ಆದ್ರೆ ಈ ಎಂ ಪಿ ಅವ್ರಿಗೇನೋ ಗೊತ್ತಿಲ್ಲ ಅದ್ರದ್ದು, ಯಾಕಂದ್ರೆ ಅವರು ಮೂಲ ಸಿದ್ಧಾಂತದಿಂದ ಬಂದಿದ್ರೆ ಅವ್ರಿಗೆ ಆ ಥರ ಅನಿಸ್ತಾ ಇರ್ಲಿಲ್ಲ. ಆ ಕಡೆ ಈ ಕಡೆ ಈ ಕಡೆ ಈ ಕಡೆ ಓಡಾಡ್ತಾ ಇರ್ತಾರೆ ಅವರು. ನಾನು ಕೂಡ ಮೊನ್ನೆ ಚಿಕ್ಕಬಳ್ಳಾಪುರಕ್ಕೆ ಹೋಗಿದ್ದೆ, ಅಲ್ಲಿ ನಾನು ಹೇಳಿದ್ರಲ್ಲಿ ಏನೋ ತಪ್ಪಿದ್ಯಾ? ಅವ್ರು ಎಂ ಪಿಗೆ ಹೋದವ್ರೆ, ಮುಂದೆ ಎಂ ಪಿ ನಿಂತ್ಕೊಂಡ್ರೆ ನಮ್ಮ ಯಲಹಂಕ ಕಡೆ ಬರೋದೇ ಬೇಡ, ಒಂದು ಲಕ್ಷ ಲೀಡ್ ಕೊಡ್ತೀವಿ ನಾವೆಲ್ಲ. ಯಾಕಂದ್ರೆ ಮೋದಿಯವರು ಮತ್ತೆ ಪ್ರಧಾನಿ ಆಗ್ಬೇಕು, ಅವ್ರೇನ್ ಬಹಳ ತಲೆ ಕೆಡಿಸ್ಕೊಳೋದು ಬೇಡ, ಯಾವ ಗ್ರಾಂಟು ಬೇಡ ನನಗೆ. ಚಿಕ್ಕಬಳ್ಳಾಪುರ, ಬಾಗೇಪಲ್ಲಿ ಪಾಪ ಅದೆಲ್ಲ ಕಾಂಗ್ರೆಸ್ ಎಂ ಎಲ್ ಇರುವಂಥದ್ದು. ಆ ಕಡೆ ಸ್ವಲ್ಪ ಕೆಲಸ ಜಾಸ್ತಿ ಕೊಡ್ರಿ, ಹೊಸಕೋಟೆ ಆ ಕಡೆಗೆಲ್ಲ ನೀವು ಅಲ್ಲಿ ಜಾಸ್ತಿ ಓಡಾಡ್ಕೊಡ್ರಿ, ಉಳ್ಕೆ ನಾವು ಬಿಟ್ಕೊಡ್ರಿ, ನಾವು ಮಾಡ್ತೀವಿ. ಮತ್ತೆ ನೀವು ಮುಂದೆ ಕೂಡ ನಾವು ಲೋಕಸಭಾದಲ್ಲಿ ಗೆದ್ದು ಕೇಂದ್ರದ ಮಂತ್ರಿ ಆಗ್ಬೇಕು ನೀವು. ಕೇಂದ್ರದ ಮಂತ್ರಿ ಆದ್ರೆ, ಯಾಕಂದ್ರೆ ಇಲ್ಲಿವರೆಗೂ ಚಿಕ್ಕಬಳ್ಳಾಪುರದಲ್ಲಿ ಗೆದ್ದಂಥವ್ರು ಎರಡು ಸಾರಿ ಗೆದ್ದಿರೋಂಥದ್ದು, ನಮ್ಗೆ ಯಾವುದು ಕೂಡ ಅನುದಾನಗಳು ಬರ್ತಾ ಇಲ್ಲ. ಅಟ್ಲೀಸ್ಟ್ ನೀವು ಬಂದ್ರೆ ನಮ್ಗೆ ಒಂದಷ್ಟು ಅನುಕೂಲ ಆಗ್ತದೆ ಅಂತೇಳಿ ಮಾತಾಡಿದ್ರು. ಅದಕ್ಕೆ ಏನೇನೋ ಮಾತಾಡೋದು. ನಾನು ರಾಜ್ಯಕ್ಕೆ ಬರಬೇಕು ಅಂತಿದ್ದೆ, ಬಾ ಬಂದ್ರೆ ಹೈಕಮಾಂಡ್ ತೀರ್ಮಾನ ಅಲ್ಲ, ನಂದೇನು ತೀರ್ಮಾನ ಐತೆ. ರಾಜ್ಯಕ್ಕೆ ಬರಂಗಿದ್ರೆ ಎಂ ಪಿಗೆ ಹಾಕೋದ್ರಿ ನೀವು? ಏನು ಏನು ಕಷ್ಟಪಟ್ಟು ಇಲ್ಲಿ ಕಾರ್ಯಕರ್ತರು ಕೆಲಸ ಮಾಡಿರೋದು ಹಗಲು ರಾತ್ರಿ. ಏನ್ ನಾಲ್ಕು ವರ್ಷ ನೀವು ಎಂ ಪಿ ಆಗಿ, ತಿರ್ಗಾ ನೀನು ಎಂ ಎಲ್ ಎ ಆಗಿ, ತಿರ್ಗಾ ಇನ್ಯಾರೋ ಒಂದು ವರ್ಷಕ್ಕೆ ಎಂ ಪಿ ಮಾಡ್ತಾರೆ ಯಾರಾದ್ರು? ಏನ್ ಮಕ್ಕಳಾಟ ಅನ್ಕೊಂಡಿದ್ದೀರಿ ನೀವು? ಈ ವಿಚಾರದಲ್ಲಿ ನಾನು ಹೇಳಿರ್ತಕ್ಕಂಥದ್ದು ಇದು ಅಲ್ಲಲ್ಲಲ್ಲಿ ನಡೀತಾ ಇತ್ತು. ಅವ್ರು ಬಹುಶಃ ಚಿಕ್ಕಬಳ್ಳಾಪುರ ಅನ್ಕೊಂಡವ್ರೆ, ಯಲಹಂಕ. ಚಿಕ್ಕಬಳ್ಳಾಪುರದಲ್ಲಿ ಜಾತಿ ರಾಜಕಾರಣ ಮಾಡ್ಬೋದೇನೋ ಅವರು, ಒಬ್ಬರೊಬ್ಬರ ಮೇಲೆ ಎತ್ಕಟ್ಟಬೋದೇನೋ. ಯಲಹಂಕದಲ್ಲಿ ನಾಡಪ್ರಭು ಕೆಂಪೇಗೌಡರು ಬಂದ್ರು ಕೂಡ ಇಲ್ಲಿ ಯಾರನ್ನು ಬೇರೆ ಮಾಡೋಕ್ಕಾಗಲ್ಲ. ನಾವೆಲ್ಲ ಜನಾಂಗದವ್ರು ಒಂದೇ ಇದೀವಿ. ಇಲ್ಲಿ ಒಕ್ಕಲಿಗ ಜನಾಂಗದವ್ರು ಮುಕ್ಕಾಲವ್ರು ಇಲ್ಲೇ ಗೊತ್ತಿರಲಿ. ಇಡೀ ನಮ್ಮ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಪಡೆ ಜನಾಂಗ ಐತೆ. ಒಂದು ಅವ್ರದ್ದಾಯ್ತು. ಇನ್ನೊಬ್ರು ಪುಣ್ಯಾತ್ಮ ಸತೀಶ್ ಅಂತೇಳಿ ಅವನು ಬೇರೆ ಪಾರ್ಟಿಯಲ್ಲಿ ಇದ್ದವನೆ, ನಾವು ಪಾರ್ಟಿ ತಗೊಂಡ್ವಿ. ತಾಲೂಕ್ ಪಂಚಾಯತಿ ಟಿಕೆಟ್ ಕೊಟ್ಟೆ, ತಾಲೂಕ್ ಪಂಚಾಯತಿ ಅವರು ಒಳ್ಳೆ ಹೆಸರಿರೋದ್ರಿಂದ ಸೋತೋದ್ರು. ಅವ್ರು ಒಳ್ಳೆ ಹೆಸರು ಇಟ್ಕೊಂಡಿದ್ರು, ಸೋತೋದ್ರು. ನಾನೇನ್ ಮಾಡಕ್ಕಾಯ್ತದೆ? ಅದಾದ್ಮೇಲೆ ಜಿಲ್ಲಾ ಯುವ ಇದು ರೈತ ಮೋರ್ಚೆ ಜವಾಬ್ದಾರಿ ಕೊಟ್ವಿ. ರಾಜ್ಯ ರೈತ ಕಾರ್ಯದರ್ಶಿ, ಈಗಲೂ ಇನ್ನೂ ಕಾರ್ಯದರ್ಶಿ ಅವರೇ. ಅಧ್ಯಕ್ಷರು ಹೇಳಿದ್ರು, ಸರ್ ಇವನೇನೋ ಸ್ವಲ್ಪ ಸರಿ ಇರುವಂತೆ, ನೀವು ಹೇಳಿದ್ರೆ ಕೊಡ್ತೀವಿ ಅಂದ್ರು. ಸ್ವಲ್ಪ ಓಡಾಡ್ತಾನೆ ಲಾಯರು, ಕೊಡ್ರಿ ಅಂತೇಳಿ ನಾನೇ ಹೇಳಿ ರಾಜ್ಯ ಅಧ್ಯಕ್ಷರಿಗೆ ರೈತ ಮೋರ್ಚಾ ರಾಜ್ಯ ಕಾರ್ಯದರ್ಶಿ ಮಾಡಿದೆ. ನಮ್ಮವ್ರು ಯಾರು ಇನ್ನು ರಾಜ್ಯದ ಜವಾಬ್ದಾರಿ ಇರ್ತಕ್ಕಂಥವ್ರು ಯಾರು ಇಲ್ಲ, ಗೊತ್ತಿರಲಿ. ಇಡೀ ಕ್ಷೇತ್ರದಲ್ಲಿ ರಾಜ್ಯದ ಜವಾಬ್ದಾರಿ ಅವ್ರು ಕೊಡಿಸ್ತೀವಿ. ಡೈರಿ ಎಲೆಕ್ಷನ್ ಬಂತು. ಡೈರಿ ಎಲೆಕ್ಷನ್ ಬಂದಾಗ ಜಯಣ್ಣವ್ರು ಫಸ್ಟ್ ನಿಲ್ಬೇಕು ಅಂತಿದ್ರು, ಅವಕಾಶ ಆಗ್ಲಿಲ್ಲ. ಆಮೇಲೆ ಮೋಹನ್ ಅಂತೇಳಿ ನಮ್ಮ ಇಟ್ಕಲ್ಪುರ ಮೋಹನ, ಅವನು ಈ ಡೈರಿ ಎಲೆಕ್ಷನ್ಗಳು ಅಲ್ಲಿ ಲೋಕಲ್ ನಡೀತಾವಲ್ಲ, ಅಲ್ಲೇ ಪಾಪ ಸ್ವಲ್ಪ ಕಾಸು ಕೊಟ್ಟು ಅಲ್ಲೆಲ್ಲ ಗೆಲ್ಸುವಂತ ಕೆಲಸ ಮಾಡಿದೆ, ಕೊಡು ನೋಡೋಣ ಅಂತೇಳಿ.
ನೈಜ ನಿಖರ ಸುದ್ದಿಗಾಗಿ ಜನಶಕ್ತಿ ನ್ಯೂಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ.